ಆ ಮಕ್ಕಳು ಎಲ್ಲೇ ಇರ್ಲಿ, ನಾನ್ ಕಣ್ಣಿಡಿತೀನಿ.
Oh, nice to meet you.
ಗುರಿ ಸಿನಿಮಾದಲ್ಲಿ ನಟಿಸಿರ್ತಕ್ಕಂಥ ಮಹಾನಿಧಿ ಸಾಯಿ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಕನ್ನಡ ಸಿನಿಮಾ ಗುರಿಯಲ್ಲಿ ಪ್ರಮುಖ ಹೀರೋ ಆಗಿ ನಟಿಸಿರ್ತಕ್ಕಂಥ ಸಿನಿಮಾ ಅದು. ಆ ಸಿನಿಮಾದಲ್ಲಿ ಈ ಸಾಯಿ ಅವರು ನಾವೆಲ್ಲ ಮಹಿ ಅಂತ ಕರಿತೀವಿ. ಮಹಿ ಅವರು ಪ್ರಮುಖ ಪಾತ್ರದಲ್ಲಿ ಆ ಹೀರೋ ಆಗಿ ಸಿನಿಮಾ ಸೆಪ್ಟೆಂಬರ್ ತಿಂಗಳಲ್ಲಿ ರಿಲೀಸ್ ಆಗಿದೆ. ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಈ ಫಿಲಿಮಲ್ಲಿ ಹೆಂಗೆ ಅವಕಾಶ ಸಿಕ್ತು, ಅವರು ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿ ಆಗಿರ್ತಾರೆ, ಅವ್ರನ್ನೆಲ್ಲ ಪರಿಚಯ ಮಾಡಿಕೊಡೋಣ ಅಂತೇಳಿ ಪರಿಚಯ ಮಾಡಿಕೊಡ್ತೀನಿ. ನಮಸ್ಕಾರ ಮಹಿ ಅವರೇ.
ನಮಸ್ತೆ ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಕನ್ನಡದ ಹುಡುಗ ಮಹಾನಿಧಿ ಸಾಯ್ತೇಜ್. ನಾನು ವಿಶ್ವವಿದ್ಯಾಪೀಠ ಸ್ಕೂಲಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ನನಗೆ ಈ ಫಿಲಿಮ್ ಆಡಿಷನ್ಸ್ ನನ್ನ ಸೆಲೆಕ್ಟ್ ಮಾಡಿದರು ಡೈರೆಕ್ಟರ್ ಅವರು. ನನಗೆ ಆಡಿಷನ್ಸ್ ಕೊಟ್ಟಿದ್ದರು. ಅದರಲ್ಲಿ ಎಲ್ಲರಿಗಿಂತ ಚೆನ್ನಾಗಿ ಮಾಡಿ ನನ್ನ ಸೆಲೆಕ್ಟ್ ಮಾಡಿದ್ದಾರೆ.
ಅಲ್ಲ ಅಲ್ಲ, ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ.
ನಾವು ಚೆನ್ನಾಗಿ ಓದಿದ್ರೆ ನಾವು ಟಿ ವಿ ತಗೊಳ್ಳೋದಲ್ಲ, ನಾವು ಟಿ ವಿಯಲ್ಲೇ ಬರ್ತೀವಿ.
ಅದರಿಂದ ನನಗೆ ಈ ಫಿಲಿಮ್ ಅವಕಾಶ ಬಂದಿದೆ.
ನೀವು ಈಗ ಶೂಟಿಂಗ್ ಅವೆಲ್ಲ ಹೆಂಗೆ ಮಾಡ್ಕೊಂಡಿದ್ದೀರಿ? ಸ್ಕೂಲ್ ಇರುತ್ತಲ್ಲ, ಸ್ಕೂಲ್ ಟೈಮಲ್ಲಿ ಸ್ಕೂಲ್ ಟೈಮಲ್ಲಿ ನೀವು ಶೂಟಿಂಗ್ ಹೋಗೋಕ್ಕಾಗೋದಿಲ್ಲ ಅಂಥ ಸಮಯ ಸಮಯಗಳಲ್ಲಿ ಆ ಸಿನಿಮಾ ತೆಗುವ ಡೈರೆಕ್ಟರ್ಗಾಗಲಿ ಪ್ರೊಡ್ಯೂಸರ್ಗಾಗಲಿ ಅವ್ರಿಗೆಲ್ಲ ನೀವು ಹೆಂಗೆ ಸಹಕಾರ ನೀಡಿದಿರಿ?
ಸ್ಕೂಲ್ಸು ನಮಗೆ ಪರ್ಮಿಷನ್ ಕೊಟ್ಟಿದ್ರು ಫಿಲಿಮ್ಗೆ ರಜೆ ಹಾಕೋಕ್ಕೆ ಮತ್ತು ಯಾವಾಗ ಬೇಕಾದ್ರೂ ಅವಾಗ ಟೈಮ್ ಕೊಡೋಕ್ಕೆ. ಅದರಿಂದ ನಮಗೆ ಜಾಸ್ತಿ ಹೆಲ್ಪ್ ಆಗಿತ್ತು. ಅದರಿಂದ ನಾವು ವೀಕೆಂಡ್ಸಲ್ಲಿ, ಸ್ಕೂಲ್ ಹಾಲಿಡೇಸಲ್ಲಿ, ಸ್ಕೂಲ್ ಇದ್ದಾಗೂ ಸ್ವಲ್ಪ ಹಾಲಿಡೇಸ್ ಹಾಕ್ತಿದ್ರಿ ಪರ್ಮಿಷನ್ ಇಸ್ಕೊಂಡು. ಅದರಿಂದ ನಾವು ಟೈಮಿಂಗ್ಸ್ಗೆ ಎಲ್ಲ ಶೂಟಿಂಗ್ ಎಲ್ಲ ಮಾಡ್ತಾಯಿದ್ರಿ.
ಅಲ್ಲ, ನಿಮ್ಮ ಕುಟುಂಬ ರೈತರ ಕುಟುಂಬ ಆಗಿರೋದ್ರಿಂದ ನೀವು ಸಿನಿಮಾ ಫೀಲ್ಡ್ಗೆ ಯಾವ ಥರ ಹೋಗೋಕೆ ಅವಕಾಶ ಸಿಕ್ತು ಅಂತ?
ಇದು ವೇವ್ಸ್ ಪ್ರೊಡಕ್ಷನ್ಸ್ ಅಂತ ಒಂದು ಪ್ರೊಡಕ್ಷನ್ ಇದೆ. ಅವರು ಆಡಿಷನ್ಸ್ ಎಲ್ಲ ಸೆಲೆಕ್ಟ್ ಮಾಡ್ತಾಯಿದ್ರು. ಆವಾಗ ನನ್ನ ಆಡಿಷನ್ಸ್ ತೊಗೊಂಡಿದ್ರು. ನಾನು ನಾನು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ ಅಂತ. ಅದರಿಂದ ನಂಗೆ ಆಡಿಷನ್ಸಲ್ಲಿ ಸೆಲೆಕ್ಟ್ ಆದಾಗ ನನಗೆ ಈ ಅವಕಾಶ ಸಿಕ್ಕಿತ್ತು.
ಈಗ ನೀವೇನನ್ನ ಸಿನಿಮಾ ಇನ್ನೊಂದು ಸಿನಿಮಾದಲ್ಲಿ ಅವಕಾಶ ಬಂದರೆ ಅದಕ್ಕೆ ಡ್ಯಾನ್ಸ್ಗೆ ಮತ್ತೊಂದು ಮಗದೊಂದಕ್ಕೆ ಏನನ್ನ ತರಬೇತಿ ತಗೊಂತಾ ಇದ್ದೀರಾ?
ಇನ್ನೂ ಇಲ್ಲ, ಇವಾಗ ಇನ್ನೂ ಆಡಿಷನ್ಸ್ ಇನ್ನೂ ಮಾಡ್ತಾ ಇದ್ದಾರೆ. ನನಗೆ ಎಲ್ಲರಲ್ಲೂ ಸೆಲೆಕ್ಟ್ ಆಗ್ತೀನಿ ಅಂತ ನೀವು ಆಶೀರ್ವಾದ ಮಾಡಬೇಕು.
ಈಗ ಗುರಿ ಸಿನಿಮಾ ಬಿಡುಗಡೆ ಆಗಿದೆಯಲ್ವಾ, ಜನರಿಂದ ಹೆಂಗೆ ರೆಸ್ಪಾನ್ಸ್ ಬಂತು?
ಎಲ್ಲ ಥಿಯೇಟ್ರಲ್ಲೂ ಹೌಸ್ಫುಲ್ ಆಗಿ ಎಲ್ಲ ಕಡೆ ಚೆನ್ನಾಗಿ ಓಡ್ತಿದೆ ಮತ್ತು ಎಲ್ಲ ಜನರು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಮತ್ತು ಈ ಗುರಿ ಫಿಲಿಮು ಒಂದು ಸೋಷಲ್ ಅವೇರ್ನೆಸ್ ಫಿಲಿಮು ಮತ್ತು ಕಾಮಿಡಿ ಥ್ರಿಲ್ಲರ್ ಫಿಲಿಮು. ಈ ಫಿಲಿಮಲ್ಲಿ ಮ ಗೌರ್ಮೆಂಟ್ ಮಕ್ಕಳಿಗೆ ಓದೋದು ಎಷ್ಟು ಕಷ್ಟ ಇರುತ್ತೆ ಮತ್ತು ಅವ್ರು ಓದೋಕ್ಕೆ ಎಷ್ಟು ಕಷ್ಟಪಡ್ತಾರೆ ಮತ್ತು ಎಜುಕೇಷನ್ ವ್ಯಾಲ್ಯೂ ಏನು, ಅದ್ರ ಸಂಬಂಧಪಟ್ಟದೆಲ್ಲ ಈ ಫಿಲಿಮಲ್ಲಿ ನೋಡ್ಸಿದ್ದೀರಿ.
ಇವಾಗ ನೀವು ಈಗ ಒಂದು ಹೀರೋ ಆಗಿ ನಟಿಸಿರೋದ್ರಿಂದ ನಿಮ್ಮ ಹೊಸ ಥರ ಬಂದಿರತಕ್ಕಂಥ ಹುಡುಗರಿಗೆ ಈ ಫಿಲಿಮನ್ನು ನೋಡಿ ಮತ್ತೆ ಹೆಂಗೆ ನೀವು ಬದಲಾವಣೆ ಮಾಡೋಕ್ಕೂ ಅವರನ್ನು ಮನವಿ ಮಾಡ್ತೀರಿ?
ಈ ಫಿಲಿಮ್ ನೋಡಿ ನೀವು ಏನು ತಿಳ್ಕೊಬೇಕಂದ್ರೆ, ಗೌರ್ಮೆಂಟ್ ಸ್ಕೂಲ್ಸು ಪ್ರೈವೇಟ್ ಸ್ಕೂಲ್ಸು ಒಂದೇ, ಅದಕ್ಕೆ ಯಾರು ಡಿಫ್ರೆನ್ಷಿಯೇಟ್ ಮಾಡೋಂಗಿಲ್ಲ. ಗೌರ್ಮೆಂಟ್ ಸ್ಕೂಲ್ ಎಷ್ಟು ಎಜುಕೇಷನ್ ಕೊಡ್ತಾರೋ ಅದರಷ್ಟೇ ಪ್ರೈವೇಟ್ ಎಜುಕೇಶನ್ ಎಜು ಪ್ರೈವೇಟ್ ಸ್ಕೂಲ್ ಎಜುಕೇಷನ್ ಕೊಡ್ತಾರೆ. ಅದರಿಂದ ನೀವು ಯಾರನ್ನೂ ಡಿಫ್ರೆನ್ಷಿಯೇಟ್ ಮಾಡೋಂಗಿಲ್ಲ. ಮತ್ತು ಗೌರ್ಮೆಂಟ್ ಸ್ಕೂಲ್ಸ್ನ ಎಲ್ಲರೂ ನೀವು ಉಳಿಸ್ಬೇಕು. ಗೌರ್ಮೆಂಟ್ ಸ್ಕೂಲ್ಸ್ ಇಲ್ಲಾಂದ್ರೆ ಇವಾಗ ಮುಚ್ಚಾಕ್ತಾ ಇದ್ದಾರೆ ಮತ್ತು ಗೌರ್ಮೆಂಟ್ ಸ್ಕೂಲ್ಸ್ಗೆ ಒಂಚೂರು ವ್ಯಾಲ್ಯೂ ಇಲ್ಲ.
ಹ್ಮ್ ಇವಾಗ ನೋಡ್ರಿ, ಒಂದು ಫಿಲಿಮ್ ಗುರಿ ಫಿಲಿಮಲ್ಲಿ ನಟರಾಗಿ ನಟಿಸಿರ್ತಕ್ಕಂಥ ಮಹಿ ಅವರು ಹೇಳ್ತಾ ಇರೋ ಪ್ರಕಾರ ಸರ್ಕಾರಿ ಶಾಲೆಯನ್ನು ಉಳಿಸುವ ಉದ್ದೇಶದಿಂದ ಈ ಗುರಿ ಫಿಲಿಮಲ್ಲಿ ನಾನು ನಟಿಸಿದ್ದೀನಿ. ಇನ್ನ ಅವಕಾಶ ಸಿಗುತ್ತಾ ಅಂತ ಭಾವಿಸಿದ್ರೆ ಬೇರೆ ಫಿಲಿಮ್ಗಳಲ್ಲಿ ಮತ್ತೆ ಅವಕಾಶ ಸಿಗುತ್ತಾ ತಮಗೆ?
ಅದನ್ನ ಗೊತ್ತಿಲ್ಲ, ಅವಕಾಶ ಸಿಗ್ಬೋದು. ಅವಕಾಶ ಬರೋಕ್ಕೆ ನೀವೆಲ್ಲ ನಮ್ಗೆ ಆಶೀರ್ವಾದ ಮಾಡ್ಬೇಕು ಮತ್ತು ಸಪೋರ್ಟೇ ಮಾಡಬೇಕು.
ನೀವು ಇವಾಗ ಗುರಿ ಫಿಲಿಮ್ ನೋಡಿರ್ತಕ್ಕಂಥವ್ರು ಯಾರನ್ನ ಇದ್ರೆ ಸಿಂಪಲ್ ಆಗಿ ನಾನು ಸುಮ್ಮನೆ ಪರಿಚಯ ಮಾಡಬೇಕು ಅನ್ನೋದು ಉದ್ದೇಶಕ್ಕೆ ನಮ್ಮ ಸ್ಟುಡಿಯೋಕ್ಕೆ ಕರ್ಕೊಂಡಿದ್ದೀನಿ ಮಹಿ ಅವರನ್ನು. ಮಹಿ ಅವರು ರೈತರ ಕುಟುಂಬದಿಂದ ಬಂದಿರತಕ್ಕಂಥ ಕುಟುಂಬ. ಇವರಿಗೆ ನೀವು ಬೆಂಬಲನೂ ನೀಡಬೇಕು. ಇವರು ಮತ್ತೆ ಸಿನಿಮಾ ಕ್ಷೇತ್ರದಲ್ಲಿ ಒಳ್ಳೆ ನಾಯಕ ನಟನಾಗಿ, ಹೀರೋ ಆಗಿ ಮತ್ತು ಒಳ್ಳೆ ಬೆಂಬಲ ನೀಡ್ತೀರಿ ಅಂತ ಮನವಿ ಮಾಡ್ತಾ ಇದ್ದೀನಿ.
Thank you.
ನೆನ್ನೆ ಮೊನ್ನೆ ಯಾಕೆ ಬಂದಿಲ್ಲ ಸ್ಕೂಲ್ಗೆ?
ನನ್ನ ಹತ್ರ ಇದ್ದಿದ್ದು ಒಂದೇ ಚಡ್ಡಿ, ನಮ್ಮಮ್ಮ ಒಗ್ಯಕ್ ಹಾಕ್ಬಿಟ್ಟಿದ್ರು, ಅದಕ್ಕೆ ಬರಕ್ಕಾಗ್ಲಿಲ್ಲ ಸರ್.
ನಿನ್ನೆ ಯಾಕೆ ಬಂದಿಲ್ಲ?
ನಿಮ್ ಮನೆ ಹತ್ರ ಬಂದೆ, ನಿಮ್ ಚಡ್ಡಿ ಒಣ್ಗಾಕ್ಬಿಟ್ಟಿದ್ರು, ನೀವ್ ಬಂದಿಲ್ಲ ಅಂತ ನಾನು ಬರ್ಲಿಲ್ಲ ಸಾರ್.
ಮೇಡಮ್ ಅವರೇ, ಇದ್ದ ಮಗನ ನಾನು ಆಲ್ರೆಡಿ ಗೌರ್ಮೆಂಟ್ ಸ್ಕೂಲ್ ಸೇರ್ಸಿದ್ದೀನಿ.
ಹಾ.
ನನ್ನ ಹೆಂಡತಿಗೆ ಆಪರೇಷನ್ ಮಾಡಿಸ್ಬಿಟ್ಟಿದ್ದೀನಿ, ಮಕ್ಕಳಾಯ್ಕಿಲ್ಲ.
ಹಾ.
ನೀವೇನಾದ್ರೂ ಹ್ಞೂ ಅಂದ್ರೆ ಅಲ್ಲ ದತ್ತು ತಗೋ.
ಏಯ್.
ಒಂದು ಊರಲ್ಲಿ ಒಂದು ದೇವಸ್ಥಾನ ಇರುತ್ತೋ ಇಲ್ವೋ, ಒಂದು ಶಾಲೆ ಅಂತೂ ಇರಲೇಬೇಕು.
ಆ ಊರು ಸಾಬ್ರಿ ನಿಮ್ಗೆ ಯಾಕ್ರಿ? ನಿಮ್ಗೆ ಎಷ್ಟು ಕೆಲಸ ಇದೆ ಅಷ್ಟು ಮಾಡಿ.
ಈ ಪ್ರಪಂಚದಲ್ಲಿ ಜನಕ್ಕೆ ಎಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೋ ಅಷ್ಟೇ ಚೆನ್ನಾಗಿ ನಾವಿರ್ತೀವಿ.
ಮಕ್ಕಳು ಕಾಣಿಸ್ತಿಲ್ಲ ಮೇಷ್ಟ್ರೆ, ಮೂರ್ ದಿನ ಆಯ್ತು.
ಮಕ್ಕಳು ಸಿಎಂನ ಮೀಟ್ ಮಾಡೋದು it's not A ಕಾಂಜಿ ಪಿಂಜಿ ವಿಷಯ ಅಲ್ಲ ರೀ ಇದು. It's a sensational subject.
ನನ್ಗ ಆ ಹುಡುಗರು ಬೇಕೇ ಬೇಕು.